ಆ ವೀರಶೈವ ಲಿಂಗಾಯತ ಕೋಮು ಕೈ ಹಿಡಿದಿದೆ. ಅದು ನಿಮ್ಗೆ ತಮಗೆಲ್ಲ ಗೊತ್ತಿರಂಗೆ ಬಹಳ ದಿನದಿಂದ ಬಿಜೆಪಿ ಜೊತೆ ಗುರ್ಸ್ಕೊಂಡಂತ ಒಂದು ಕೋಮು. ಹಣೆ ಬರ್ದಾಗ ಏನ್ ಬರ್ದಿದೆ ಗೊತ್ತಿಲ್ಲ. ಅವ್ರು ಡಿಸೆಂಬರ್ ನಂತರ ಮಾತಾಡೋದು ಉಳ್ಕಿದ್ದೆಲ್ಲ. ಅದಾಗ್ಲಿ, ಫಸ್ಟ್ ನಮ್ಮ ಸಾಹೇಬ್ರ ಆಗ್ಬಿಟ್ರೆ ನಾನು ಆದಂಗೆ. ಅನೌನ್ಸ್ ಆಗಿಲ್ಲ. MLC ಸ್ಥಾನಗಳು 4 ಇದೆ. ಕಳೆದ ಚುನಾವಣೆಯಲ್ಲಿ ನಾವು 136 ಸೀಟ್ ಬಂದಿದ್ವಿ. ತದನಂತರ ಬೈ ಎಲೆಕ್ಷನ್ ಅಲ್ಲಿ 3 ಗೆದ್ವಿ, 139 ಚೆನ್ನಾಗಿ ಗೆದ್ದಿದ್ದೀವಿ. ಇಷ್ಟೆಲ್ಲ ಗೆಲ್ಲಬೇಕು ಅಂದ್ರೆ ರಾಜ್ಯದಲ್ಲಿ ಪ್ರಬಲ ಕೋಮು ವೀರಶೈವ ಲಿಂಗಾಯತ ಕೋಮಿದೆ. ಆ ವೀರಶೈವ ಲಿಂಗಾಯತ ಕೋಮು ಕೈ ಹಿಡಿದಿದೆ. ಅದು ನಿಮ್ಗೆ ತಮಗೆಲ್ಲ ಗೊತ್ತಿರಂಗೆ ಬಹಳ ದಿನದಿಂದ ಬಿಜೆಪಿ ಜೊತೆ ಗುರ್ಸ್ಕೊಂಡಂತ ಒಂದು ಕೋಮು. ಆ ಕೋಮನ್ನ ಇವತ್ತೇನಾದ್ರು ನಾವು ಕಾಂಗ್ರೆಸ್ ಪಕ್ಷದ ಕಡೆ ಏನ್ ಬಂದಿದೆ ಅದನ್ನಿಲ್ಲೇ ಉಳಿಸ್ಕೊಳ್ಬೇಕಪ್ಪ ಅಂದ್ರೆ ಅದಕ್ಕೊಂದು ಹೆಚ್ಚು ಒತ್ತು ಕೊಡಬೇಕು. ಆ ಕಾರಣ ನಾನು ನಿನ್ನೆ ಮನವಿ ಮಾಡಿದ್ದೀನಿ, ವೀರಶೈವ ಲಿಂಗಾಯತರು ಒಬ್ಬರಿಗೆ ಒಂದು ಅವಕಾಶ ಮಾಡಿಕೊಡಿ MLC ಸ್ಥಾನನ ಅಂತ. ಕೊಟ್ಟರೆ ನಮ್ಮ ಪಕ್ಷ ಬಲ ಆಗ್ತದೆ. ಏನಾದ್ರಲ್ಲಿ ವೈಯಕ್ತಿಕ ಏನಿಲ್ಲ, ಪಕ್ಷ ಬಲಪಡಿಸ್ಬೇಕಪ್ಪ ಅಂದ್ರೆ ಇವನ್ನೆಲ್ಲ ನೋಡ್ಬೇಕಾಗ್ತದೆ. ಒಂದು 4 ಸ್ಥಾನ ಇದೆ, ಒಂದೇ ಇದ್ರೆ ಬಿಡು ಫೈಟ್ ಅನ್ಬೋದು. 4 ಸ್ಥಾನ ಇರೋದ್ರಿಂದ ಒಂದು ವೀರಶೈವ ಲಿಂಗಾಯತರು ಕೊಟ್ಟರೆ ಉತ್ತಮ.
ಸರ್, ಡಿಸೆಂಬರ್ ನಂತರದಲ್ಲಿ DKಶಿ ಅವರು CM ಅಥವಾ ನೀವೇ ನೆಕ್ಸ್ಟ್ ಮಿನಿಸ್ಟರ್ ಆಗ್ಬೋದು?
ಅದು ಹಣೆ ಬರ್ದಾಗ ಏನ್ ಬರ್ದಿದೆ ಗೊತ್ತಿಲ್ಲ. ಅವ್ರು ಡಿಸೆಂಬರ್ ನಂತರ ಮಾತಾಡೋದು ಉಳ್ಕಿದ್ದೆಲ್ಲ.
ನೀವು ಕೂಡ ಮಿನಿಸ್ಟರ್
ಅದಾಗ್ಲಿ, ಫಸ್ಟ್ ನಮ್ಮ ಸಾಹೇಬ್ರ ಆಗ್ಬಿಟ್ರೆ ನಾನು ಆದಂಗೆ.
ಆಗ್ಬೋದು.
ಡಿಸೆಂಬರ್ ನಂತರ ಮಾತಾಡ್ತೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.